ಎಲ್ಲರಿಗೂ ನಮಸ್ಕಾರ ರೀ. ಹ್ಯಾಂಗದಿರಿ? ನಾನು Shwetha. ಜಗತ್ತೇ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ mirchimandakki ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರಿ. ಮತ್ತು ನಮ್ಮ ಎಲ್ಲ ವಿಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮಗೇನು ಅನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ TV Vikrama digital channel subscribe ಮಾಡೋದಂತೂ ನೆನಪಾರ್ಲೇಬೇಡ್ರಪ್ಪ. ಹುಟ್ಟಿದ ಮನುಷ್ಯಾಗ ಸಾವು ಅನ್ನೋದು ಗ್ಯಾರಂಟಿ ಇದ್ರೂ ಸಹಿತ ಅದು ಯಾವಾಗ ಹೆಂಗೆ ಬಂದು ಜೀವ ತಗೊಂಡು ಹೋಗ್ತದಂತ ಹೇಳಲಿಕ್ಕಾಗೋದಿಲ್ಲ ನೋಡ್ರಿ. ಕಾಂಟ್ರವರ್ಷಿಯಲ್ ನಟಿ ಮಾಡೆಲ್ punam ಪಾಂಡೆ 4 ದಿನದ ಹಿಂದೆ ಅಷ್ಟೇ ಆರಾಮಾಗಿ ಮಕ್ಕಳ ಜೋಡಿ ಜಾಲಿಯಾಗಿ ಮಾತಾಡಿಕೊಂಡು ನಕ್ಕೊಂಡಿದ್ದಕ್ಕೆ ಇವತ್ತು ಇಲ್ಲ. ಖರೆ ಖರೆಯಪ್ಪ, ಈ ಸಾವಂತೂ ಜೀರ್ಣಿಸ್ಕೊಳ್ಳಿಕ್ಕೆ ಆಗಾಕತ್ತಿಲ್ಲ ನೋಡ್ರಿ. punam ಪಾಂಡೆ ತನ್ನ ವಿವಾದಾತ್ಮಕ ಹೇಳಿಕೆಗಳಿಂದನೇ ಸುದ್ದಿ ಮಾಡ್ದಕ್ಕೆ. 2011ರಾಗ ಇಂಡಿಯಾ ಟೀಮ್ ವರ್ಲ್ಡ್ ಕಪ್ ಗೆದ್ರ ಈಕಿ ಬೆತ್ತಲಾಗ್ತೀನಿ ಅಂತ ಶಪಥ ಮಾಡಿದ್ಲು, ಘೋಷಣೆನೂ ಮಾಡಿದ್ಲು. ಭಾರತ ಗೆದ್ದೇ ಬಿಡ್ತು ನೋಡ್ರಿ. ಅವಾಗ BCCI ಈಕಿಗೆ ಬೆತ್ತಲಾಗಕ್ ಬಿಡ್ಲಾಕತ್ತಿಲ್ಲ ಅಂತ ಇನ್ನೊಂದು ಕಾಂಟ್ರವರ್ಸಿ ಮಾಡಿದ್ಲು. ಅದಾದ್ಮೇಲೆ ಯೂಟ್ಯೂಬ್ನ್ಯಾಗ ಬಾತ್ರೂಮ್ ಸೀರೀಸ್ ಅಂತ ಒಂದು ಅಶ್ಲೀಲ ಸರಣಿ ರಿಲೀಸ್ ಮಾಡಿದ್ಲು. ಯೂಟ್ಯೂಬ್ ಇಂಥದ್ದೆಲ್ಲ ಕಂಟೆಂಟ್ ಹಾಕುವುದಿಲ್ಲ ಅಂತ ಹೇಳಿ ಅದನ್ನು ಡಿಲೀಟ್ ಮಾಡಿ ಅಕೌಂಟ್ ಬ್ಲಾಕ್ ಮಾಡಿಬಿಡ್ತು. ವಿವಾದ ಇಲ್ಲ ಅಂದ್ರೆ punam ಪಾಂಡೆಗೆ ನಿದ್ದಿನೇ ಬರ್ತಿದ್ದಿಲ್ಲೇನೋ. ಸಚಿನ್ ತೆಂಡೂಲ್ಕರ್ ಜೋಡಿ ತಂದು ಫೋಟೋನ ಎಡಿಟ್ ಮಾಡಿಕೊಂಡು ಇಬ್ರು ದೇವ್ರ ಥರ ಎಡಿಟ್ ಮಾಡಿಕೊಂಡು ಸೋಷಿಯಲ್ ಮೀಡಿಯಾದಾಗ ಹಾಕ್ಬಿಟ್ಲು. ಅದೂ ಸಿಕ್ಕಾಪಟ್ಟೆ ವಿವಾದ ಆಯಿತು. ಇನ್ನು ನಶಾ ಅಂತ ಒಂದು ಸಿನಿಮಾ ಮಾಡಿದ್ಲು. ಈಕಿಂದ ಟೀಚರ್ ಪಾತ್ರ, ಸಣ್ಣ ಹುಡುಗನ ಜೋಡಿ ಈಕಿಂದ ಎಲ್ಲ ಬಿಸಿ ಬಿಸಿ ಸೀನ್ಸ್ ಎಲ್ಲ ಇತ್ತು ನೋಡ್ರಿ. ಇದನ್ನೂ ಕಾಂಟ್ರವರ್ಸಿ ಆಗಿ punam ಪಾಂಡೆ ಸುದ್ದಿ ಆದ್ಲು. ಆಮೇಲೆ ನಿಮ್ದೆಲ್ಲ ಸಹವಾಸನೆ ಬ್ಯಾಡ್ ಅಂತ ತಂದೇ ಒಂದು ಆ್ಯಪ್ ಕ್ರಿಯೇಟ್ ಮಾಡಿಕೊಂಡು ಅದ್ರಾಗ ಆಕಿಂದ ಸ್ಪೆಷಲ್ ವಿಡಿಯೋಸ್ಗಳೆಲ್ಲ ಹಾಕೊಳ್ತಿದ್ಲಪ್ಪ. ಅಕಸ್ಮಾತ್ ಈ ವಿಡಿಯೋ ನೋಡಬೇಕು ಅಂದ್ರೆ ಆ್ಯಪ್ ಇನ್ಸ್ಟಾಲ್ ಮಾಡಬೇಕು, ಅದಕ್ಕೆ ರೊಕ್ಕನೂ ಕೊಡಬೇಕು. ಹಬ್ಬ, punam ಪಾಂಡೆ ಬದುಕಿದ್ದು 32 ವರ್ಷದಾಗ ಭಾಳ ಸೆನ್ಸೇಷನಲ್ ಆಗೇ ಬದುಕ್ಬಿಟ್ಲು ನೋಡ್ರಿ. ಜಗತ್ತ ಏನು ಬೇಕಾದನ್ಲಿ, ನನಗೆ ಹೆಂಗೆ ಅನಿಸ್ತೈತೆ ಹಂಗೆ ಇರ್ತೀನಿ ಅಂತ ಬದುಕ್ದಕ್ಕೆ. ಬಹುಶಃ ಆಕೆಗೆ ಅವಾಗಲೇ ಗೊತ್ತಿತ್ತ ಏನ ತನಗೆ ಗರ್ಭಕೋಶ ಕ್ಯಾನ್ಸರ್ ಇದ್ದಿದ್ದು, ಅದಕ್ಕೆ ಇಷ್ಟು don't care ಅನ್ನೋ ಥರ ಬಿಂದಾಸಾಗಿ ಬದುಕ್ಬಿಟ್ಲು ನೋಡ್ರಪ್ಪ. ಗೊತ್ತಿಲ್ಲ, ಬರೇ 15 ದಿನದ ಹಿಂದೆ ರಾಮ ಮಂದಿರ ನಿರ್ಮಾಣದ ಬಗ್ಗೆ ಖುಷಿಯಿಂದ ಫೋಟೋ ಹಾಕೊಂಡಿದ್ಲು. 500 ವರ್ಷದ ಕನಸು ತಪಸ್ಸು ಕೈಗೂಡೇದ ಅಂತ ಬರ್ಕೊಂಡಿದ್ಲು. 22ನೇ ತಾರೀಕು ಮನಿ ಮುಂದೆ ಭಗವಾ ಧ್ವಜ ಹಾರಿಸಿದ್ಲು. ಮನಿ ಮುಂದೆ ದೀಪಗಳನ್ನು ಹಚ್ಚಿ ಜೈ ಶ್ರೀರಾಮ್ ಅಂದಿದ್ಲು. 4 ದಿನದ ಹಿಂದಷ್ಟೇ ಮಕ್ಕಳ ಜೋಡಿ ಆಟನೂ ಆಡಿದ್ಲು. ಆದ್ರೆ ಇವತ್ತಾಕಿನ ಸಾವಿನ ಸುದ್ದಿ ಬಂದ್ಬಿಟ್ಟ ನೋಡ್ರಿ. ಆಕೆಗೆ ಕ್ಯಾನ್ಸರ್ ಇತ್ತು ಅನ್ನೋದು ಸಹಿತ ನಿನ್ನೆ ತನಕ ಗೊತ್ತೇ ಇರಲಿಲ್ಲ. ಇನ್ನು ಆಕಿ ನೋಡಿದ್ರೆ ಯಾರೇನೂ ಗೊತ್ತಾಗ್ತಿರ್ಲಿಲ್ಲ ಆಕಿ ಕ್ಯಾನ್ಸರ್ ಬಂದದಂತ ಹೇಳಿ. ಕ್ಯಾನ್ಸರ್ ಬಂದೋರು ಹಿಂಗೆ ದಿಢೀರ್ ಸತ್ತು ಹೋಗುದ್ನು ಇದೇ ಫಸ್ಟ್ ಟೈಮ್ ನಾನು ನೋಡ್ಲಿಕತ್ತೀನಿ ನೋಡ್ರಪ್ಪ. ಇದು ಖರೇನೆ ಕ್ಯಾನ್ಸರ್ನಿಂದನೇ ಸತ್ತಿರುವುದಾ ಅಥವಾ ಬೇರೆ ಏನಾರೇ ಕಾರಣ ಇತ್ತಾ ಅಂತ ಮೀಡಿಯಾಗಳ್ನು ಅನುಮಾನ ಪಡ್ಲಿಕತ್ತಾವ. ಏನರೇ ಆಗಲಿ, ಒಬ್ಬ ಹೆಣ್ಮಗಳು 32 ವಯಸ್ಸಿನಾಗ ತೀರ್ಕೊಳ್ಳೋದು ಭಾಳ ಬೇಜಾರಿನ ವಿಷಯ ನೋಡ್ರಪ್ಪ. ಆಕಿ ಆತ್ಮಕ್ಕೆ ಸದ್ಗತಿ ಸಿಗ್ಲಿ ಅಂತ ಹೇಳಿ ಕೇಳ್ಕೊಳ್ಳೋಣ.
ಇನ್ನು ದುಃಖದ ಸುದ್ದಿಯಿಂದ ಹೊರಗೆ ಬರಬೇಕು, ಮರಿಬೇಕು ಅಂದ್ರೆ ಒಂದೆರಡು ಖುಷಿ ಸುದ್ದಿ ನೋಡ್ಲೇಬೇಕು. ಏನಂತೀರಿ? ಹಾ, ಖುಷಿ ಸುದ್ದಿ ಏನಪ್ಪಾ ಅಂದ್ರೆ mallikarjunkharge ಅವರು ಈ ಸಲ ಬಿಜೆಪಿ 400 ಸೀಟ್ ಗೆದ್ದು ಮತ್ತೊಂದು ಸಲ ಮೋದಿ ಪ್ರಧಾನಿ ಆಗೋದು ಗ್ಯಾರಂಟಿ ಅಂತ ಹೇಳಿಬಿಟ್ಟಾರ. ಹಾ, ಖರ್ಗೆ ಅವ್ರು ಹಿಂಗೆ ಹೇಳಿದ್ರ ನಾವು ನಂಬಲ್ಲಪ್ಪ ಅಂತೀರೇನ್ ನೀವು? ವಿಡಿಯೋ ನೋಡ್ಕೊಂಡು ಬರ್ರಿ, ಗೊತ್ತಾಗ್ತದೆ.
आपका इतना बहुमत है, अब तो पहले 330, 334 की, अपने तो 400 पार हो रहा है। अरे 400, अरे 400, अरे तुम चुन के आओ सर, मेरा दावा है, ये लोग ठहर के चुन के आने दो सब,
ರಾಜ್ಯಸಭೆದಾಗ ಮಾತಾಡಿರೋ ಗುಲ್ಬರ್ಗಾದ ಕರಿಚಿರತೆ mallikarjunkharge ಅವರು ಬಿಜೆಪಿ ನಾಯಕರಿಗೆ ಸ್ವಂತ ಬಲದಿಂದ ಗೆಲ್ಲುವುದಕ್ಕಾಗಲ್ಲ, ಇವರೆಲ್ಲ ಮೋದಿಜಿ ಹೆಸರಿಂದ ಗೆದ್ದು ಬರ್ತಾರ, ಮೋದಿಜಿ ಮಾರಿ ತೋರ್ಸಿದ್ರ ಯಾರು ವೋಟ್ ಕೊಡಲ್ಲ ಹೇಳ್ರಿ, ಅಬ್ಕಿ ಬಾರ್ 400 ಪಾರ್, 400 ಸೀಟ್ ಬಂದೇ ಬರ್ತದಂತ ಖರ್ಗೆ ಅವರ ಹೇಳ್ಬಿಟ್ರ. ಅಂದ್ರ ಅಲ್ಲಿಗೆ ಒಂದು ಮಾತಂತೂ ಖರೆ ಆಯ್ತಲ್ಲ, ವಿರೋಧ ಪಕ್ಷದ ನಾಯಕರೇ ಒಪ್ಕೊಂಡಾರಂತ ಅಂದ ಮ್ಯಾಲ ದೇಶದ ತುಂಬಾ ಮೋದಿಜಿ ಅಲೆ ಅದ ಅನ್ನೋದು ಖರೇನೇ ಅಲ್ಲೇನು? ಮತ್ತ ಖರ್ಗೆ ಸಾಹೇಬ್ರ ಮೋದಿಜಿ ವರ್ಚಸ್ಸು, ಅಲೆ, ಬಲ ಇದನ್ನೆಲ್ಲ ಒಪ್ಕೊಂಡ ಮ್ಯಾಲ ಇನ್ ಯಾಕೆ ಈ ಎಲೆಕ್ಷನ್ ಎಲ್ಲ ಬೇಕಂತೀನಿ? ಸುಮ್ಮೊಂದು ಬೆಳ್ಳಿ ತಟ್ಟೆದಾಗ ರಿಸಲ್ಟ್ ಪೇಪರ್ ಇಟ್ಟು ಕೊಟ್ಟು ಬಿಡ್ರಲ್ಲ, ಎಲೆಕ್ಷನ್ ಖರ್ಚರೇ ಉಳಿತದ. ಸಿದ್ದರಾಮಯ್ಯ ಈ ಒಂದು 2 ವರ್ಷದ ಹಿಂದೆ ಸೋನಿಯಾ ಗಾಂಧಿ ಅವರನ್ನ ಸಾಯಿಸ್ಬಿಟ್ರು, ನೆನಪದ ನಿಮಗ? ಈಗ mallikarjunkharge ಸಾಹೇಬ್ರು rahulgandhi ಅವರನ್ನ ಸಾಯಿಸ್ಲಿಕತ್ತಾರ. ಹೇ, ಗಾಬರಿ ಆಗ್ಬೇಡ್ರಿ, ಇವರೆಲ್ಲ ಸಾಯಿಸ್ಲಿಕತ್ತಿದ್ದು ತಮ್ಮ ಭಾಷಣದಾಗ ಅಷ್ಟೇ. ನಮ್ಮ ಸಿದ್ದರಾಮಯ್ಯ ಅವರಿಗೆ ತಪ್ಪು ತಪ್ಪು ಮಾತಾಡೋ ಕಾಯಿಲೆ ಭಾಳ ಮೊದಲಿನಿಂದ ಅದ ಬಿಡ್ರಿ. congress ಸಿಗೆ ಓಟ್ ಕೊಡ್ರಿ ಅಂತ ಅನ್ಲಿಕ್ಕೆ ಹೋಗಿ ಬಿಜೆಪಿಗೆ ಓಟ್ ಕೊಡ್ರಿ ಅಂತ ಅಂದ್ಬಿಡ್ತಾರೆ, ಬಿಜೆಪಿನ ಸೋಲಿಸ್ರಿ ಅನ್ಲಿಕ್ಕೆ ಹೋಗಿ congress ನ್ನ ಧೂಳಿಪಟ ಮಾಡಿಬಿಡ್ರಿ ಅಂತಾರ. ಇಂದಿರಾ ಗಾಂಧಿ ಅವರನ್ನ ಗುಂಡಿಟ್ಟು ಕೊಂದ್ರು ಅಂತ ಹೇಳಲಿಕ್ಕೆ ಹೋಗಿ ಸೋನಿಯಾ ಗಾಂಧಿನ ಗುಂಡಿಟ್ಟು ಕೊಂದ್ರು ಅಂತಾರ. ಹಿಂಗ ಎಡವಟ್ಟಾಗಿ ಮಾತಾಡೋದು ಒಂಥರ ಅಂಟು ರೋಗ ಇದ್ರೂ ಇರಬಹುದು ನೋಡ್ರಪ್ಪ. ಯಾಕಂದ್ರೆ ಖರ್ಗೆ ಸಾಹೇಬ್ರು ಇವತ್ತು ಈ ಸ್ಲಿಪ್ ಆಫ್ ಟಂಗ್ ರೋಗಕ್ಕೆ ತುತ್ತಾಗ್ಬಿಟ್ಟಾರ. ಭಾಷಣ ಮಾಡೋ ಭರದಾಗ rahulgandhi ಅವರು ಈ ದೇಶದ ಸಲುವಾಗಿ ಪ್ರಾಣ ಕೊಟ್ಟಾರ ಅಂತ ಹೇಳ್ಬಿಟ್ರ. ಫಟ್ ಅಂತ ಅವರಿಗೆ ತಪ್ಪು ಹೇಳಿದ್ದು ಗೊತ್ತಾಗಿ ಏನು ಗೋಳಾಡ್ಬಿಟ್ರು ಪಾಪ. ಏ ಸಾರಿ ಸಾರಿ, ರಾಜೀವ್ ಗಾಂಧಿ ಅಂತ ಹೇಳ್ಬೇಕಾಗಿತ್ತು, ನನ್ನ ಮಾತನ್ನು ಹೊಳೆ ತಗೋತೀನಿ, ರೆಕಾರ್ಡ್ ಮಾಡಬೇಡ್ರಿ, ಹೊಳೆ ತಗೋತೀನಿ ಅಂತೆಲ್ಲ ಗೋಳಾಡ್ಬಿಟ್ರು ಪಾಪ.
एक देश रहेंगे।
Matters.
इसीलिए इंदिरा गांधी अपनी जान दी और rahulgandhi जी अपना जान, सॉरी राजीव गांधी जी सॉरी बोला, sorry, I am sorry, can withdraw it.
ಇರಲಿ, ಹಿಂಗೆಲ್ಲ ತಪ್ಪು ತಪ್ಪಾಗಿ ಹೇಳಿ ಸಾಯಿಸ್ಕೋತಿದ್ರ ಆಯಸ್ಸು ಹೆಚ್ಚಾಗ್ತದಂತ. ಹಿಂಗರೆ rahulgandhiಯವರ ಆಯಸ್ಸು ಹೆಚ್ಚಾಗ್ಲಿಲ್ಲ. 100 ವರ್ಷ ಬದುಕಿದ್ರ ರಾಹುಲ್ ಪ್ರಧಾನಿ ಆದರೂ ಆಗಬಹುದ್ರಿ, ಯಾರಿಗ್ ಗೊತ್ತು ಹೇಳಕ್ಕಾಗಲ್ಲ. ಹೋಗ್ಲಿ, ಪ್ರಧಾನಿ ಆಗಿಲ್ಲಂದ್ರೂ ಸಹಿತ 100 ವರ್ಷ ವಯಸ್ಸಿನ ಯುವ ನಾಯಕ ಅಂತ ಕರೆಸ್ಕೊಂಡು ಗಿನ್ನಿಸ್ ದಾಖಲೆ ಮಾಡ್ಬೋದು. ಏನಂತೀರಿ?
ಇನ್ನು ಒಂದೇ ಒಂದು ಪವಾಡದ ವಿಡಿಯೋ ನೋಡ್ಕೊಂಡು ಬಂದ್ಬಿಟ್ರಪ್ಪ, ಕಾರ್ಯಕ್ರಮ ಮುಗಿಸ್ಬಿಡೋಣ.
जय जय श्री राम, जय जय हनुमान की जय, जय जय बजरंग बली की जय.
आहे ना राम बघा, कुठे नाही हे बघा, इकडे चालेल काय रामचे शिक्षा आले की डायरेक्ट.
जय जय श्री
डायरेक्ट आले ना तिथे पण जाऊन.
जय श्री राम. जय.
ನೋಡ್ರಿ, ಶ್ರೀರಾಮ ಮಂದಿರ ಉದ್ಘಾಟನೆ ಆಗಿದ್ದೇ ಆಗಿದ್ದು. ಇಂಥ ಪವಾಡಗಳು ಒಂದಾದ್ಮೇಲೊಂದು ನಡ್ಕೊಂತ ಅದಾವ. ಇದು ಮಹಾರಾಷ್ಟ್ರದಾಗ ಆಗಿದ್ದು. ಈ ಕೋತಿ ಶ್ರೀರಾಮನ ಪೂಜೆ ನಡೆಯೋ ಟೈಮಿಗೆ ಸರಿಯಾಗಿ ಇವ್ರ ಮನಿ ಒಳಗೆ ನುಗ್ಗಿಬಿಟ್ಟದ. ಏ ಮಂಗ್ಯ ಬಂತಂದು ಭಾಳ ಗಾಬರಿ ಬಿದ್ದುಬಿಟ್ಟಾರ ಮನಿ ಮಂದೆಲ್ಲ. ಆಯ್ತು ಬಿಡು, ಇರ್ಲ್ಯಾಕ ಏನಾರ ತಿನ್ಕೊಂಡು ಹೋಗ್ಲಿ ಅಂತ ಹೇಳಿ ಬಾಳೆಹಣ್ಣು ತೆಂಗಿನಕಾಯಿ ಎಲ್ಲ ಇಟ್ಟಾರ. ಆದರೂ ಈ ವಾನರ ಸ್ವರೂಪಿ ಬಾಳೆಹಣ್ಣು ಮುಟ್ಟಿಲ್ಲ, ಕಾಯಿನೂ ಮುಟ್ಟಿಲ್ಲ. ಸೀದಾ ಶ್ರೀರಾಮನ ವಿಗ್ರಹ ಇರೋ ಕಟ್ಟಿ ಮೇಲೆ ಏರಿ ಕುಂತು ಬಿಟ್ಟದ. ಶ್ರೀರಾಮನ ಕಣ್ಣಾಗ ಕಣ್ಣಿಟ್ಟು ನೋಡ್ಲಿಕ್ಕತ್ತದ. ಶ್ರೀರಾಮನ ಪಾದಗಳನ್ನು ಮುಟ್ಟಿ ಅಲ್ಲಿಂದ ಎಳ್ಕೊಂಡು ಸೈಲೆಂಟಾಗಿ ಹೊರಗೆ ಬಂದ್ಬಿಟ್ಟದ. ಹಾಂ, ಇದಕ್ಕೆ ಏನು ಹೇಳ್ಬೇಕು ನೀವೇ ಹೇಳ್ಬಿಟ್ರಪ್ಪ. ನಾ ಅಂತೂ ಏನೂ ಹೇಳಲಿಕ್ಕಾಗ್ಲಾರ್ದೆ ಆಶ್ಚರ್ಯ ಆಗಿ ನಿಂತು ಬಿಟ್ಟೀನಿ. ಇವತ್ತಿಗೆ ಸುದ್ದಿ ಸಾಕಲ್ಲ, ನಾಳೆ ಇಂಥವೇ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು mirchimandakki ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.